ಮೌಳಿ-ಮಹರ್ಷಿ ಜುಗಲ್‌ಬಂದಿ ಸಿನಿಮಾಗೆ ಟೈಟಲ್ ಫಿಕ್ಸ್. ಮಹಾರಾಜ್ ಚಕ್ರವರ್ತಿ ಟೂ ಶೀರ್ಷಿಕೆ ಫೈನಲ್ ಮಾಡಿದ್ರು ಮೌಳಿ. ಸಾವಿರ ಕೋಟಿಯಲ್ಲಿ ನಿರ್ಮಾಣಗೊಳ್ಳಲಿದೆ ಪ್ರಿನ್ಸ್ ಜಕ್ಕಣ್ಣ ಸಿನಿಮಾ. ದಕ್ಷಿಣ ಭಾರತೀಯ ಚಿತ್ರರಂಗದ ದೃಶ್ಯ ಬ್ರಹ್ಮ ಜಕ್ಕಣ್ಣ ಹಾಗೂ T town super star Mahesh Babu ಕಾಂಬಿನೇಷನ್ನಲ್ಲಿ cinema ಬರುತ್ತೆ ಅನ್ನೋದು ಎರಡು ವರ್ಷದ ಹಳೆಯ ಸುದ್ದಿ. ಬಟ್ ಸುದ್ದಿ ಹಳೆತಾದರೇನಂತೆ, ಇವರಿಬ್ಬರ ಜುಗಲ್ಬಂದಿಯಲ್ಲಿ ಬರಲಿರೋ ಪಿಕ್ಚರ್ಗಾಗಿ ಇಡೀ ಚಿತ್ರ ಜಗತ್ತೇ ಕಣ್ಣರಳಿಸಿ ಕಾಯ್ತಿದೆ. ಒಂದೇ ಒಂದು ಅಪ್ಡೇಟ್ಗಾಗಿ ಚಾತಕ ಪಕ್ಷಿಯಂತೆ ಕನವರಿಸ್ತಿದೆ. ಹೀಗಿರುವಾಗಲೇ ಮೌಳಿ ಹಾಗೂ ಮಹರ್ಷಿ ಕಾಂಬೋದಲ್ಲಿ ಬರ್ತಿರೋ ಸಿನಿಮಾದ ಟೈಟಲ್ ಬಗ್ಗೆ ಅಪ್ಡೇಟ್ ಒಂದು ಹೊರಬಿದ್ದಿದೆ. ತೆಲುಗು ಫಿಲ್ಮ್ ನಗರದಲ್ಲಿ ಹರಿದಾಡ್ತಿರೋ ಸುದ್ದಿ ಪ್ರಕಾರ ಜಕ್ಕಣ್ಣ ಎರಡು ಟೈಟಲ್ಗಳನ್ನ ಫೈನಲ್ ಮಾಡಿದ್ದಾರಂತೆ. ಅದರಲ್ಲಿ ಒಂದನ್ನ ಫಿಕ್ಸ್ ಮಾಡಿ ಶೀಘ್ರದಲ್ಲೇ ಅದ್ದೂರಿಯಾಗಿ ಮುಹೂರ್ತ ನೆರವೇರಿಸಲಿದ್ದಾರಂತೆ. ಅಷ್ಟಕ್ಕೂ ಆ ಟೈಟಲ್ಗಳು ಯಾವ್ಯಾವುದು ಅಂತೀರಾ? ಒಂದು ಮಹಾರಾಜ್, ಇನ್ನೊಂದು ಚಕ್ರವರ್ತಿ. ಎಸ್, ಈ ಎರಡು ಶೀರ್ಷಿಕೆಗಳನ್ನೇ Jakkanna alias S S Rajamouli final ಮಾಡಿರೋದು. ಅಂದಹಾಗೆ ಈ ಎರಡರಲ್ಲಿ ಯಾವ ಟೈಟಲ್ ಆದರೂ ಪ್ರಿನ್ಸ್ ಮಹೇಶ್ ಬಾಬುಗೆ ಪಕ್ಕಾ ಸೂಟ್ ಆಗುತ್ತೆ. ಹಿಂದ್ಯಾರೂ ತೋರಿಸದ ಲೆವೆಲ್ಗೆ ಮಹರ್ಷಿನ ತೋರಿಸಬೇಕು ಅಂತ ಹೊರಟಿರೋ the great visionary director S S Rajamouli ಸಾವಿರ ಕೋಟಿ ಬಜೆಟ್ನಲ್ಲಿ ಚಿತ್ರ ನಿರ್ಮಿಸಲು ಮುಂದಾಗಿದ್ದಾರಂತೆ. ಇಲ್ಲಿವರೆಗೂ ಇಷ್ಟೊಂದು ದುಬಾರಿ ಬಜೆಟ್ನಲ್ಲಿ ಯಾವೊಂದು ಇಂಡಿಯನ್ ಸಿನಿಮಾವೂ ನಿರ್ಮಾಣಗೊಂಡಿಲ್ಲ. ಇದೇ ಮೊದಲ ಬಾರಿಗೆ ಒಂದು ಸಾವಿರ ಕೋಟಿ ವೆಚ್ಚದಲ್ಲಿ ಮೌಳಿ ಹಾಗೂ ಮಹರ್ಷಿ ಜುಗಲ್‌ಬಂದಿ ಚಿತ್ರ ತಯಾರಾಗ್ತಿದೆ. ಅಂದ್ಹಾಗೆ ಈ ಚಿತ್ರಕ್ಕೆ ಕಥೆ ಬರೆದಿರೋದು ಹೆಸರಾಂತ ಬರಹಗಾರರು ಹಾಗೂ ಮೌಳಿಯವರ ತಂದೆಯವರಾದ ವಿಜಯೇಂದ್ರ ಪ್ರಸಾದ್ ಅವರು. ಎಸ್, ಈಗಾಗಲೇ ಮಗನ ಸಿನಿಮಾಗಳಿಗೆ ಕಥೆ ಬರೆದುಕೊಟ್ಟು ಇಡೀ ಜಗತ್ತೇ ಹಿಂತಿರುಗಿ ನೋಡುವಂತೆ ಮಾಡಿರೋ ಮೌಳಿ ಫಾದರ್ ಈಗ ಮಹರ್ಷಿ ಸಿನಿಮಾಗೂ ಕತೆ ಕೆತ್ತಿಕೊಟ್ಟಿದ್ದಾರೆ. ಆಫ್ರಿಕನ್ ಜಂಗಲ್ ಬ್ಯಾಕ್ಡ್ರಾಪ್ನಲ್ಲಿ ಸಿನಿಮಾ ಮೂಡಿಬರಲಿದ್ದು, ಇಂಡಿಯನ್ ಮೈಥಾಲಜಿನ ಬ್ಲೆಂಡ್ ಮಾಡಲಿದ್ದಾರಂತೆ. ಗ್ಲೋಬಲ್ ಟೆಕ್ನಾಲಜಿನ ಬಳಸಿಕೊಂಡು ಇಡೀ ಜಗತ್ತು ಬೆರಗುಗಣ್ಣಿನಿಂದ ನೋಡುವಂತಹ ಸಿನಿಮಾ ಕಟ್ಟಿಕೊಡುವುದಕ್ಕೆ ಬಾಹುಬಲಿ ಸಾರಥಿ ಸಜ್ಜಾಗಿದ್ದಾರಂತೆ. ಹಿಂದ್ಯಾರೂ ಹೇಳಿರದ ಶೈಲಿಯಲ್ಲಿ ಸ್ಟೋರಿ ಟೆಲ್ಲಿಂಗ್ ಇರಲಿದ್ದು, ಈಗಾಗಲೇ ಪ್ರಿನ್ಸ್ ಜರ್ಮನಿಯಲ್ಲಿ ಬೀಡು ಬಿಟ್ಟು ಪಾತ್ರಕ್ಕೋಸ್ಕರ ತಯಾರಿ ನಡೆಸಿದ್ದಾರಂತೆ. ಒಟ್ನಲ್ಲಿ ಶ್ರೀಮಂತುಡು ಜೊತೆ ಆರ್ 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 ಸಾರಥಿಯ ಸಿನಿಮಾ ಶ್ರೀಮಂತವಾಗಿ ಮೂಡಿಬರಲಿದ್ದು, ಸದ್ಯ S S M B twenty nine ಹೆಸರಲ್ಲಿ ಕರೆಯಲಾಗ್ತಿದೆ. ಶೀಘ್ರದಲ್ಲೇ ಅಖಾಡಕ್ಕೆ ಇಳಿಯಲು ಚಿತ್ರತಂಡ ಸರ್ವ ರೀತಿಯಲ್ಲೂ ಸನ್ನದ್ಧಗೊಳ್ತಿದೆ.